ಎಲ್ಲಿದ್ದೀರಾ ನೀವು?
ಹಾಯ್ ಪ್ರೋ, ಏನ್ ಮಾತಾಡೋದು ಗೊತ್ತೇ ಆಗ್ತಿಲ್ಲ. ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಿರೋದಕ್ಕೆ ಏನ್ ಮಾಡ್ತಿರ ಏನ್ ಮಾತಾಡ್ತಿರೋದು ಗೊತ್ತಾಗ್ತಿಲ್ಲ.
ಹಾ ಹಾ ಹೇಳಿ ಹೇಳಿ.
ದಯವಿಟ್ಟು ಕ್ಷಮಿಸಿ ಪ್ರಜೆಗಳೇ, ನಿಮ್ಮ ಮನೆ ಮಗನಾಗಿ.
ನನ್ನನ್ನು ಸ್ವೀಕರಿಸಿ.
ಏನು ಮಗ ಇವರು ಅಂತ ಹೇಳ್ಬೇಕು ಅವ್ರಿಗೆ. ಏ ಬಿಡ್ಲಾ, ಸುಮ್ನೆ ತಮಾಷೆ ಮಾಡ್ತಿದ್ದೆ.
ತಮಾಷೆನೇ ಮಾಡ್ತಾರೆ.
ತೋರ್ಸು ತೋರ್ಸೋದನ ವಿಡಿಯೋ
ನಾನು
ಕಮೆಂಟ್ಸ್ ಗಾಯ್, ಕಮೆಂಟ್ಸ್ ಓದಿ ಫಸ್ಟ್ ಕಮೆಂಟ್ಸ್ ಓದ್ಬೇಕು ನಾವು.
ಪ್ಲೇ ಮಾಡೋದನ್ನ ಹಿಂಗ್ ಮಾಡ್ರ ವಿಡಿಯೋನ.
ಕಮೆಂಟ್ಸ್ ಏನಂತ ಓದೋದು?
ಕಪ್ಪೆ ಇಲ್ಲ ಇವನು, ಕರ ಕರ ಕಪ್ಪೆ. ಈ ಫಿಗರ್ ಎಲ್ಲೋ ನೋಡ್ದಾಗೈತಲ್ಲ ಅಂತ ಎಲ್ಲ ಮನೆ ಮಗ ಇವನು,
ಬದ್ಮಾಶ್.
ಝೂಮ್ ಮಾಡಿ ಝೂಮ್ ಮಾಡಿ ತೋರಿಸ್ಲಿ, ಫುಲ್ಲು ಝೂಮ್ ಮಾಡಿ ಝೂಮ್ ಮಾಡಿ ಝೂಮ್ ಮಾಡಿ ತೋರಿಸ್ಬೇಕಾಗುತ್ತೆ ಅಷ್ಟಾಗಿ ವಿಡಿಯೋನ.
ಹಾಲ್ ಮಾಡಿ ನನ್ನ ಮಗ ಅನ್ಬೇಕು.
ಓ ಎಲ್ಲ ಝೂಮು.
ಹಾ
ಉಮೇಶ್, ಹಾ
ನಮಸ್ತೆ ಜನರೇ. ಅಂಗಡಿ ಬಂದಿನ ಫ್ರೆಂಡು
ಇವ ಸೈಲೆಂಟ್ ಹುಡುಗ, ಮಾತು ಜಾಸ್ತಿ ಇಲ್ಲ, ಮಾತು ಕಮ್ಮಿ,
ಶ್ರೀನಿವಾಸ್, ನೀವ್ ಎಲ್ಲಿದ್ದೀರಾ?
ಇಲ್ವಾ ಅಲ್ಲ ಇಲ್ವಾ ಅಲ್ಲ
ಕಿಲ್ಲರು.
ಸೀನಾ, ಇವ್ ನಿಂಗೆ ಏನು ಹೇಳಿದ ಡೈಲಾಗ್ ಹೊಡಿ ಈಗ.
ಹ್ಞೂ, ಹತ್ತುವರೆ ಸ್ಪೀಡಲ್ಲಿ ಸೈಕಲ್ ಅಂತ ಎಂತೆಂತ ಜನ ಒಳ
ಹತ್ರ ಸಾಯಲ್ಲ, ಐವತ್ತರ ಸಾಯ್ತಾರೆ. ನೀನ್ ಹೇಳಿದ್ದು ಐವತ್ತರ ಸ್ಪೀಡ್ ಆಗಿ ಹೋದ್ರೆ ಸಾಯಲ್ಲ ಅಂತ ಹೇಳಿದ್ ನೀನು.
ಐವತ್ತಲ್ಲ ಮಗ.
ನೋಡಿ ಗೈಸ್, ಇವ್ನು ಹೇಳ್ತಿದ್ದಾನೆ ಐವತ್ತರ ಹೋದ್ರೆ ಸತ್ತೋಗಲ್ಲ ಅಂತ, ಐವತ್ತರ ಹೋದ್ರೆ ಸತ್ತೋಗಲ್ಲ ಅಂತ ಹೇಳ್ತಾವನೆ.
ಸುಂದರಾಂಗ ಸುಂದರಾಂಗ.
ನಾನು ಟ್ರೈ ಮಾಡ್ಲೇಬೇಕು ಮೇಲೆ
ಹಾ
ಕೀ ಕೊಡ್ರ ಕೀ ಯಾವ್ದಾದ್ರು ಬೇ.
ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಹತ್ರ ಹೋದ್ರೆ ಸತ್ತೋಯ್ತಾರೆ ಅಂತ ಹೇಳ್ತಾವನೆ, ಐವತ್ತರ ಹೋದ್ರೆ ಸತ್ತೋಗಲ್ಲ ಇವ್ನು ಹೇಳ್ತಿರೋದು ಕಣಣ್ಣ.
ಐ ಯಾರ್ ಸಿಗ್ತಾರಂತ
ಅಲ್ಲಿ ಸ್ಯಾಂಡ್ ರಾಶನ್ ಐತು, ಏನ್ ಒಳ್ಳೆ ಪಚ್ಚುಕು.
ಊಷ್ಟು ಸ್ಯಾಂಟ್ರೋ ಮಗ ಮಾಡ್ದಲ್ಲ ಆಗದ
ಅಲ್ಲೇ
ಇಲ್ಲ, ಅದು ವಿಡಿಯೋ ಮೋಹನ್ ಹತ್ರ ಇದೆ, ಎತ್ಕಾಕ್ತೀನಿ.
ಲೈಟ್ ಕಂಬ ಇಲ್ವಾ?
ಸಾಕು, ಜಾಸ್ತಿ ಬೇಡ ಈಗ.
ಲೈಟ್ ಕಂಬ.
ಹೊಡೆದ ಇಲ್ಲ ಅಣೆ. ಈ ಫಿಗರ್ ಎಲ್ಲ ನೋಡ್ದಂಗೈತಲ್ಲ.
ಹೇಳಿ ಜಸ್ಮಿ. ಮುಸ್ತಪ್ಪ. ಹಾ ಜಸ್ಮಿ ಏನೋ ಹೇಳ್ತೀವಂದ್ರಿ, ಬೈಟ್ ಕೊಡ್ತೀವಂದ್ರಿ, ಹೇಳಿ ನಿಮ್ ಬೈಟ್ ಹೇಳಿ.
ಊಷ್ಟು ಸ್ಯಾಂಟ್ರೋ
ಯಾರ್ದು ಸ್ಯಾಂಟ್ರೋ?
ಸ್ಯಾಂಟ್ರ ಯಾರ್ದು ಅಂತ ಗೊತ್ತಿಲ್ಲ, ನೀವು ಬೈಟ್ ಹೇಳಿ ಇಲ್ಲಿ.
ಏಯ್ ಸುಮ್ಮನೆ
ಈ ವಯಸ್ಸು ಬೇಡ, ಬೇರೆ ವಯಸ್ಸು ಕೊಡ್ಬೇಕು.
ಹೇಳಿ ಜಸ್ಮಿ.
ಸುಮ್ಮನೆ ಇರ.
ಅಭಿನಯ ನೀವ್ ಹೇಳ್ತೀರಾ?
ಏನು ಬ್ಲ್ಯಾಕ್ ಮಾಡ್ಬಿಡಿ, ಆರಾಮ ಚೆನ್ನಾಗಿರಪ್ಪ.
ಬ್ಲ್ಯಾಕ್ ಅಲ್ಲ ಅದು ಬ್ಲಾಗ್ ಏನದು?
ಬೇಡ ಬೇಡ, ಒಂದೇ ಎರಡು ಆಗಿತ್ತು.
ಐದು.
ಇದು
ಓ ಸರಿ, ನಮ್ಮ ಫ್ರೆಂಡ್ ಮೋಹನ ಅಂತ, ಇವ್ರ ಮನೆಗೆ ಹೋಯ್ತಿದ್ವಿ ಊಟಕ್ಕೆ.
ಕೊಡುಗೆ ಸಾವಿರ ಕೊಡುಗೆ ಸಾವಿರ ಇಟ್ಕೊಂಡು ಹೋಯ್ತೀನಿ ಬಿಡಿಯವ. ಇವ್ರ ಮನೆ ಇವತ್ತು ಶ್ರಾವಣ ಇದೆ, ನಾವು ಶ್ರಾವಣಕ್ಕೆ ಊಟಕ್ಕೆ ಬಂದಿದ್ದೀವಿ. ವಡೆ ಪಾಯಸ ಇಡ್ಲಿ ವಡೆ ಕರೆದಿದ್ದಾರೆ. ಇವರೇ ಸಾವಿತ್ರಕ್ಕ ಅಂತ ಇವರೇ ಊಟಕ್ಕೆ ಕರೆದಿರೋದು. ಇವರೇ ನೋಡ್ಕೊಬಿಡಿ, ಇವರೇ ಸಾವಿತ್ರಕ್ಕ, ಇವರೇ ಊಟಕ್ಕೆ ಕರೆದಿರೋದು.
ಏ ಇದ್ಯಾಕೆ ಇದ್ಯಾಕ ಮನೆ ಹಿಂಗಿದೀಯ?
ವಡೆ ಪಾಯಸ ಹಬ್ಬಕ್ಕೆ ಊಟಕ್ಕೆ ಕರೆದಿದ್ದಾರೆ.
ಒಂಚೂರು ಕಾಣ್ತಾ ಇದೀಯ?
ಇಲ್ಲಿ ನೋಡಿ ನಮ್ಮನೆ ಇಲ್ಲಿ ನೋಡಿ, ಇಲ್ಲಿ ದೇವರು ದೇವ್ರು ಎತ್ಬಿಟ್ಟಿದ್ದಾರೆ ಗೈಸ್.
ಯಾರು ಆಂಟಿ?
ಅದೇ ಅವನ ಹೆಸರೇನು?
ಸರತ್ ಕದಡಿತ.
ಏಳು ಕಾರ್ ತಗೊಂಡ್ ಇರಮ್ಮ, ಹಂಗಲ್ಲ, ಇರಮ್ಮ, ಅಳ್ಬೇಡ ನೀನು.
ನಿಮ್ ಮಗ ನೋಡ್ತಿಲ್ವಾ? ಇದು ದಿಮ್ ದಿಮ್ ತಗೊಳ್ಳಿ ಸಾವಿತ್ರಕ್ಕ, ತಪ್ಕೋಬೇಕು ನೀವು ಹಿಂಗೆ.
ಮೋಹನ, ಅದೇ ಮೋಹನ ಅಂತ ಫೀಲ್ ಮಾಡಿ.
ಅಳ್ಬೇಡಿ ಅಂತ ತಪ್ಕೋಬೇಕು.
ಇರಮ್ಮ, ಅಳ್ಬೇಡ ನೀನು, ನನ್ ಚಿನ್ನ ಅಂತ.
ಇದೇ ನೋಡಿ, ಇವರೇ ನಮ್ಮ ಆಂಟಿ, ಎಲ್ಲ ಅಬ್ಸರ್ವ್ ಮಾಡ್ತಿದ್ದಾರೆ ಗೈಸ್.
ಅಯ್ಯ
ವಿಡಿಯೋದಲ್ಲಿ ಫಸ್ಟ್ ಬಂದಲ್ಲ ಅವ್ರೇ ಅವ್ರ ಮಗ
ಫಸ್ಟ್ ಬಂದಿದ್ದಾರೆ ನೋಡಿ ವಿಡಿಯೋದಲ್ಲಿ, ಗುಂಡ್ಕೊಂಡು ಮೂರು ನಾಮ ಹಾಕೊಂಡು ಅವನೇ ಅವ್ರ ಮಗ, ದಪ್ಪಕ್ಕೆ ಗುಂಡ್ ಗುಂಡಕ್ಕೆ ಇವ್ರ ಮಗನೇ.
ಏ, ಮುಸುಡಿ.
ಅಲ್ಲಿ ನೋಡಿ ಮಗನ. ಆಂಟಿ, ಅವನ್ಕಿಂತ ಇವ್ರು ಬೆಳ್ದಿರೋದು, ಅವನ್ಕಿಂತ ಮೈಸೂರಲ್ಲವ್ರೆ.
ಯಾರು?
ಒಂದು ಒಂದೂವರೆ ಕೋಟಿ ಮನೆ ತಗೊಂಡವ್ರೆ ಮೈಸೂರಲ್ಲಿ.
ಯಾರಪ್ಪ? ಅವ್ರ ಅಮ್ಮನ ಎಷ್ಟು ಇಷ್ಟ ಪಡ್ತಾನೆ ಗೊತ್ತಾ ವೈದ?
ವಿಡಿಯೋದಲ್ಲಿ
ಮೋಹನ ಪಡಿಕವಾ ಮೋಹನ.
ಆ ಅಯ್ಯ ಮೋಹನ ಪಡ್ತಾನೆ.
ಮೌನ ಕೊಡಲ್ವಾ ನಿಮ್ ಮಗ? ಐಸ್ ಡೈಲಿ ಎರಡು ಐಸ್ ಕ್ರೀಮ್ ತಂದು ಕೊಡಲ್ವಾ ನಿಮ್ ಮಗ?
ನಿಂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಆ ಅಯ್ಯ, ಐಸ್ ಕ್ರೀಮ್ ಕೊಟ್ಬಿಟ್ಟೆ ಇನ್ನು ಐಸ್ ಮಾಡ್ಬಿಡ್ತಾನೆ ತಗ.
ಡೈಲಿ.
ನೈಸು ಪೈಸು.
ಈಗ ನೂರು ರೂಪಾಯಿ ಐಸ್ ಕ್ರೀಮ್ ಕೊಟ್ಟು ಎಷ್ಟು ದುಡ್ಡು ಈಗ ನೂರು ರೂಪಾಯಿ ಐಸ್ ಕ್ರೀಮ್ ಕೊಟ್ಬಿಟ್ಟು ಎಷ್ಟು ದುಡ್ಡು ಕೇಳ್ತಾನೆ?
ಹಿಡ್ಕೊ ನಾನ್ ನೈಸು ಅಂತಾನೆ. ಯಾರು?
ನಿಮ್ಮ ಮಗ?
ಕೇಳ್ತಾನೆ.
ಲಕ್ಷ ರೂಪಾಯಿ. ಗೋವಿಂದ.
ಲಕ್ಷ ಲಕ್ಷನೇ ಗೋವಿಂದ.
ಗೋವಿಂದ ಗೋವಿಂದ.
ಹೆಂಗಿದಾನೆ ಮೋಹನ್? ಇಲ್ಲಿ ತಿರ್ಗಿ ಹೆಂಗೆ?
ಆಯ್ ಮಗ.
ಮಗ, ಐಸ್ ಕ್ರೀಮ್ ತಂದು ಕೊಡ್ತೀಯಂತೆ ಆಂಟಿಗೆ.
ಐಸ್ ಕ್ರೀಮ್ ತಂದ್ಕೊಡಿ ನೂರು ರೂಪಾಯಿ.
ಮಹೇಶ್, ಬನ್ನಿ ಬನ್ನಿ ನೀವು. ನೀವೇ ತಾನೇ ರಾಕ್ ಮಹೇಶ್, ಬನ್ನಿ. ಏನಾಯ್ತು? ಆ? ನೀರೊಳಗೆ
ಹ್ಞೂ ಯಾಕಣ.
ಏನ್ ಮಗ?
ವಡೆ ಪಾಯಸ ಊಟ ಮಾಡಕ್ ಕರ್ಸ್ಬಿಟ್ಟು ಹಬ್ಬಕ್ಕೆ ಎಗಡ ತೋರಿಸ್ತಾರ ಅಮ್ಮ ಮಗ ಇಬ್ರು ಸೇರ್ಕೊಂಡು.
ಇಡಿಸ್ತವ್ರೇನೋ.
ಇಲ್ಲ ಕಣ ಅಲ್ಲಿ.
ಒಳಗಡೆ ಕಣ.
ಓ, ನಾನ್ ತೆಗ್ದು ನೋಡಿಲ್ಲ. ಇವನ್ ಏನೋ ನೋಡ್ದೆ, ವಿಡಿಯೋ ಮಾಡ್ತಾನೆ ಅಲ್ಲಿ.
ಮೋಹನ್, ಇಲ್ಲಿ ಯಾವ ಹೆಗ್ಣನೂ ಇಲ್ಲ, ಬನ್ನಿ ನೀವು.
ಏ, ಐತೆ ಕಣೋ.
ಹೆಗ್ಣ ಇಲ್ಲ ಅಲ್ಲಿ. ಏ ನೀ-
ಕಟ್ಟಿಲಿ ಹಿಂಗ್ ಜೀವ ಒಳಗೆ
ಮಗ, ನೀನು ಮೋಸ್ಟ್ಲಿ ನಿಂದು ಶ್ಯಾಡೋ ನೋಡ್ಬಿಟ್ಟು ಹೆಗ್ಣ ಅನ್ಕೊಂಡಿರ್ಬೇಕು ನಡಿ.
ನೀನೇ ಕೊಲೆಗೆ ನೋಡಕ್ ಹೋಗಿದೆ.
ಮೋನ.
ಕೈ ತೊಳಕ್ ಹೋದ್ನಾ?
ವಿಜಯ್ ಬ್ಲಾಗ್ ಮಂಜಣ್ಣನ ಜೊತೆ ಸೇರಿಸ್ಬಿಡ್ತಾರ ಇದು ವಿಡಿಯೋ ಮಾಡ್ಕೋ.
ಏ, ಹೋಯ್ತು ಅದನ್ನ.
ಮೋನ, ನೀನ್ ಶ್ಯಾಡೋ ನೋಡ್ಬಿಟ್ಟು ಹೆಗ್ಣ ಅನ್ಕೊಂಡಿದ್ದೀನಿ ನಡಿ.
ಏ ನೋಡಿ ಸಿನಿಗ, ಅದು ಹಾಕು ಈಗ. ಇದು ಈ ಪ್ಲೇಟ್ ಇಟ್ಕೋ. ಐತೆ, ನೀನ್ ಬಂದಲ್ಲ.
ಲವ್, ಕೆತ್ತಿ ಕೆತ್ತಿ ಮಾಡಿದ್ರೆ
ಲೋ, ನೀನ್ ನೋಡ್ದಲ್ಲ, ಒಳಿಕೊಂಡಿತ್ತು.
ಪೈಪು.
Pipe pipe.
Pipe ಕಾಣೆ.
ಸಾಕ ಮೋನ, ಅಷ್ಟೇ.
ಗೋವಿಂದ ಗೋವಿಂದ ಅನ್ಕೊಂಡು ಚೆನ್ನಾಗಿ ಇಳಿಸ್ತಾವನೆ. ಅಲ್ಲೇ ಮೂರನೇ ಟ್ರಿಪ್ ಅದು ಊಟ ಆರು ಗಂಟೆಯಿಂದ. ಏಯ್, ದೇವ್ರ್ ಕಣ್ ಕಿತ್ಕೋತದೆ ಶ್ರಾವಣ ಇವತ್ತು.
ಮತ್ತೆ ಎರಡನೇ ಟ್ರಿಪ್. ಎರಡನೇ ಟ್ರಿಪ್ ಮಗದು.
ಎರಡ ಮೂರ ಮಗ.
ಸಾಕ ಮಗ ನಿಂಗೆ ಅನ್ನ?
ಅವ್ರ ಅಮ್ಮನ್ ಕೇಳಪ್ಪ, ಎಷ್ಟು ಟ್ರಿಪ್ ಆಗದೆ ಅಂತ ಹೇಳ್ತಾರೆ ಪಕ್ಕ.
ಅಯ್ಯೋ, ಆಗದೆ ಕಣಪ್ಪ ಅವನ್ಗೆ.
ಎಷ್ಟು ಟ್ರಿಪ್ ಆಗದೆ ತಿಂದಿ ಅವ್ರ ಮಗ ನೀವೆಲ್ಲ.
ಟ್ರಿಪ್ ತಿಂದ್ರು ತಿಂದು ತಿಂದಿಲ್ಲ ತಿಂದಿಲ್ಲ.
ತಿಂದಿಲ್ಲ ಅಂತಾನೆ.
ಯಾರ ರಮಣ? ಇವನಾ ಮುಸ್ತಾಫ್?
ನಾವೆಲ್ಲ ನಾವೆಲ್ಲ ಅಂಕಲ್ಗಳು ಕಣಪ್ಪ.
ಜಾನ್ಸನ್ ಬಸ್ ನೀರು, ಆಮೇಲೆ ಸೀನು.
ಯಾಕೆ ಒಮ್ಮೆ ಇಲ್ವ?
ವಡೆ ಕಬಾಬ್ ಮಾಡ್ಕೊಂಡು ಫೀಲ್ ತಿಂತಾ ಇದೀನಿ ಗಾಯ್ಸ್, ಬೇಜಾರ್ ಮಾಡ್ಕೋಬೇಡಿ.
ಜಾನ್ಸನ್
ತಿನ್ನು ಅನ್ನೋದು ಇವ್ರಿಗೆ ಇವ್ರಿಗೆ ಹೆಸರು ಮಗ, ಸಬ್ಸ್ಕ್ರೈಬರ್ಸ್ಗೆ ತಿನ್ನು.
ತಗೊಳ್ಳಿ ಸಬ್ಸ್ಕ್ರೈಬರ್ಸ್, ಬನ್ನಿ ತಿನ್ನಿ, ವಡೆ ತಿನ್ನಿ. ನಮ್ಮ ಮನೆ ಇವತ್ತು ಹಬ್ಬ ಇದೆ, ನಮ್ಮ ಹುಡುಗನ ಮನೆ.
ಒಂದೇ ಸಲ
ಒಂದಪ್ಪ ಊಟಕ್ಕೆ ಮೂರ್ ಸಲ ಊಟ ಮಾಡಿದ್ದಾನೆ ನಾನು ಆಲ್ರೆಡಿ. ನಾನು ಆಲ್ರೆಡಿ ಮೂರ್ ಸಲ ಊಟ ಮಾಡಿದ್ದೇನೆ ಗೈಸ್. ಇವ್ನು ಪಕ್ಕದ ಅಮಾಯಕ, ಏನಿಲ್ಲ, ಜೋರಂತ ಮನ್ಸ, ಒಂಚೂರು ನಾಯಕ ಬುದ್ಧಿ. ನಗಾಡ್ಬಾರ್ದು. ಸಾಕು ಸಾಕು ಕೊಡಲಿ. ನೋಡಿ ಗಾಯ್ಸ್, ಈ ಬಟ್ಲಲ್ಲಿ ತುಂಬಾ ವಡೆ ಇತ್ತು, ಹದಿನೈದು ವಡೆ ತಿಂದಿದ್ದಾನೆ. ಅವ್ರ ಅಮ್ಮನ ಪಕ್ಕ ಬೇರೆ ಮಾಡ್ಕೋತಾನೆ. ಬೆಳಗ್ಗೆ ಮಾಸ್ಕ್ ಹಾಕೊಂಡು ಡಮ್ ಡಮ್ ಡಮ್.
ಇವನೇ ಇವನೇ.
ಅವನೇ ಅವನೇ ಗೈಸ್, ನೋಡಿ ಗಾಯ್ಸ್.
ಇಲ್ಲ ಅಂತಾರೆ.
ಮೂಲೆ ಕೂತ್ಕೊಂಡು ಸರಿಯಾಗಿ ಇಳಿಸ್ತಾವನೆ ನೋಡಿ ಗಾಯ್ಸ್.
ಮಕ್ಕಳು ಗೊತ್ತು ದಡ ಅಂತ.
ಹಾ, ಒಂದ್ ಹಾಕಿ.
ನಂಗೆ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ.
ಬಿಸಿ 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 ಬಿಸಿ.
ತಿಂತೀನ?
ಅಲ್ಲೇ ನಿಧಾನಕ್ಕೆ ತಿನ್ನು ಮಗ.
ತಗುರು.
ಆ, ಅದೇನು ಈಗ ಬರ್ಕೆ ಒಸಿ ಹೊಡೆದ ಬುಸ್ ಬುಸ್.
ಎಣ್ಣೆ ಎಣ್ಣೆ ಕಮ್ಮಿ ಹೊಡೆದ.
ಆ?
ಎಣ್ಣೆ ಎಣ್ಣೆ.
ಏ ದುರ್ಬೇಸಿ ನನ್ನ ಮಗ, ಮುಂಡೆ ಮಗ.
ಹೆಂಗ್ ಕರ್ಕೊಂಡೆ ಯಪ್ಪ ಹೋಗತ್ತೆ ಅವ್ವ. ಇವನೊಬ್ರು ಉದ್ದಾರ ಆಯ್ತಾನೆ ಅಂದ್ರೆ ಇವ್ ನಮ್ಮಂಗೆ ಆದ.
ನೀನೇ ಕುಡಿಸಿ ಎಣ್ಣೆ ಕುಡಿತೀಯಾ? ನೀನೇ ಕುಡಿಯೋದು?
ತಪ್ಪೆ ನನ್ ಮಗ.
ಸೇರ್ಸು ಒಂದು ಕಾಣ್ತಾರ.
ಐದನೇ ಸಲ, ಎಷ್ಟನೇ ಸಲ ಇದು ಮಗ?
ಅದೈತು ಆರನೇ ಸತಿ.
ಅದ್ ಅಲ್ಲಿ ಅಲ್ಲಿ ಹಾಕ್ಸಲ್ ನೋಡೋದೇ ಹೇಳ್ಬಿಡ್ತಾರೆ, ನಿನ್ ಹೊಟ್ಟೆ ನೋಡಿ, ನಿನ್ ಸ್ಥಿತಿ ನೋಡಿ, ಎಲ್ಲ ಹೊಟ್ಟೆ ಗುಂಡಿನೇ ಕಿತ್ಕೊಡೋದಲ್ಲ.
ಹಂಗೆಲ್ಲ.
ಕೇಳೋ, ಪೆಟ್ರೋಲ್ ಬಂಕ್ ಏನಿದ್ರು ಒಳ್ಳೆ ಜಿಮ್ ಮಾಡಿ ಅಣ್ಣ ಅಂದಿದ್ರು ಕೇಳೋ.
ಚಕ್ಕ
ಯಾರಪ್ಪ?
ಪೆಟ್ರೋಲ್ ಬಂಕ್ ಹೇಳ, ಪೆಟ್ರೋಲ್ ಬಂಕ್
ಹಾ?
ಗಾಯ್ಸ್, ಒಂದು ಹಿಂಸೆ ಮೇಲೆ ಕೂತಿರೋದು ಚಕ್ಕಬಲ ಆಗ್ತಾನೆ.
ಅವೇ ಶಿವಂ ಬೈತಿದ್ರು.
ಬಿಚ್ಚಿದ್ರೆ
ಗೊತ್ತಾಗೋದು ಇಲ್ಲ, ಸ್ಟೆಪ್ ಬೈ ಸ್ಟೆಪ್.
ಎದೊಳ್ ಮನ.
ಪಾಯಸ ಕುಡಿ ತಡಿಯ ಲೋಟ.
ವಾಯ್ಸ್ ಕೊಡ್ಬೇಕು ನಾವು.
ಸ್ವಲ್ಪ ಕೊಡಿ.
ಇವ್ರು ರಾಕ್ ಮಹೇಶ್ ಅಂತ ಅಫಿಷಿಯಲ್.
ಹಾ.
ರಾಕ್ ಮಹೇಶ್ ಸನ್ ಆಫ್
ತ್ರಿಬಲ್ ಆರ್
ನೋಡಿ, ಅವನು ಪಾತ್ರೆ ಚೊಂಬೆ ತಗೊಂಡವನೆ.
ಅವ್ರ ರಮೇಶ್ ನಾಯ್ಕ್.
ಮಹೇಶ್ ತಗೊಳ್ಳಿ, ನೋಡ್ತೀನಿ. ಅವ್ರು ಹೇಳಿ ಸೊ
ಏ ನಾನು ಸರ್ ಡಯಟಲ್ಲಿ ಇದೀನಿ ಕಣೋ.
ಅವಾಗ ವಿಡಿಯೋ ಹುಡುಗರು.
ತಿನ್ನ ಆಂಟಿ.
ತಿನ್ನಕ್ಕೆ ಮನ್ಸಿದೆ ನೋಡಿ, ಪಕ್ಕದಲ್ಲಿ ಒಂದು ಪಾಯಸ ಕಿತ್ಕೊಂಡು ಕುಡಿತಿದ್ದೇನೆ. ತಿನ್ನ ಮನ್ಸಿದೆ, ಆದ್ರೂ ವಿಡಿಯೋದಲ್ಲಿ ಸುಮ್ಮನೆ ಕಣ್ಣು ದೃಷ್ಟಿ ಸರಿ ಬರಲ್ಲ ಅಂತ ಇದು ಮಾಡ್ತಿದ್ದಾರೆ ನೋಡಿ ಗೈಸ್.
ಈಗ ಈಗ ಮಾಡ್ಬೇಕಿತ್ತು ನೀನು.
ಮೋಹನ್, ಒಂದ್ಸತಿ ತೋರ್ಸು.
ವೈರಲ್ ಆಗ್ಬಿಟ್ಟದ.
ಕುಳದಲ್ಲಿ ಕೀಲ್ಯಾವುದೋ ಉಚ್ಚಪ ಮನದಲ್ಲಿ ಶ್ರೀನಿವಾಸ್.
ವಡೆ ಕೊಡ ನನ್ಗೆ.
ಹಾ?
ಆಂಟಿ, ಬೇಡ ಸಾಕು. ಏ, ವಡೆ ಬೇಡ ಸಾಕು.
ನಿನಗ್ ಬೇಕಾ, ಮೈಸಂಗ್ ಬೇಕಾ? ಏನೋ ಲವ್ವು.
ಏ ಮಹೇಶ್, ಇಷ್ಟೊಂದು ಕೇರ್ ಮಾಡ್ತಿದೀಯಾ ನೋಡಿ ಗಾಯ್ಸ್, ತಿಂದ್ಬಿಟ್ಟು.
ಅವನ್ ಎದೊಳದ ಈಗ ಹೈಲೈಟು. ಎದೊಳ ಮಗ.
ಸೈಡಲ್ಲಿ ವಿಡಿಯೋ ಮಾಡ್ಬೇಕು ನಾವು, ಹೊಟ್ಟೆ ನೋಡು.
ಏ ಇಲ್ಲ ಬಿಡ. ಏ ಆ ಹುಡುಗಿ ನೋಡ್ತಾ ಚಿಕ್ಕಂಗ್ ಬಿಡಲೇ.
ಹುಡುಗಿರೋ ಆಂಟಿ ನಿಜ ಹೇಳು.
ಎದೊಳು ಮಗ.
ಹಿಂಗೆ ಕಪ್ಪೆಗೆ ಐದು ನಿಮಿಷ ಕುತ್ಕೊಂಡು ಜೋಗಿಟ್ಕೊಂಡು.
ಎದೊಳ್ಳ ಇರ್ಲ ಅವ್ನು ಎದೊಳ್ಳಿ.
ಇಲ್ದೇನೆ ಎದ್ದೇಳ್ತೀನಿ.
ನೋಡಿ ಗಾಯ್ಸ್, ಒಂದು ಬೋಸಿ ಅನ್ನ ತಿನ್ಬಿಟ್ಟು ಹೋಗ್ತಿದ್ದಾನೆ.
ನಿನ್ನ ಮೊದ್ಲು ಗೋಬಿ ಅಂಗಡಿ ತಗ ಬರ್ಬೇಕಾದ್ರೆ ಏನಂತಿದೆ?
ತಮ್ಮನ್ ಬುದ್ಧಿ ಕಲಿಯಿದ್ರೆ ಈಗ ನಿಮ್ಮ ಮುಚ್ಚಿ ಇವನ್ ಕುಡಿಬೇಕು ಅಂತ ನಾನು ಹೇಳ್ತೀನಿ.
ಆ.
ಆಯ್ತು ಬಿಡಪ್ಪ, ನಿನಗೆ ಕಳ್ಕೊಬಿಟ್ಟದ.
ನಾನೀಗ ಒಂದೇ ತರಕ್ ಹೋಗ್ಬೇಕು, ಎಲ್ಲಾರು ಕಳ್ಸೋನೆ.
ಯಾರು?
ನಮ್ ಫ್ರೆಂಡ್.
ಬುಡ ಆಂಟಿ ದಿನ ಕಿತ್ಕೆ ತಿಂತಿಲ್ಲ.
ಹೋಗಿಲ್ಲ, ಹೋಗ್ಬಿಟ್ಟು ರೈಲ್ಗಿಲ್ಲ ಏನಿಲ್ಲ, ಎಕ್ಸಾಮ್ ಏನಿಲ್ಲ.